ಯವ್ವ ಯವ್ವ ಯವ್ವ, ನನ್ ಗಲ್ಲ ಹೊಡೆದ ಬಿಟ್ಟ್ಯಾಲೆ ಜಲಜಿ, ನೀನು ಬಿಡುದಿಲ್ಲ ನೀನು. ನಾಗಿ ನನ್ನ ಹೊಡೆದಲ್ಲಿ ನೀನು ಬನ್ನಿ ತಡಿಲಿ ನಿನ್ನ, ನೀನು ಬಿಡುದಿಲ್ಲ ನೀನು. ನನಗ ಹೊಳ್ಳಂತಿಯಲ್ಲ ಜಲಜಿ, ಈ ಬಾಂಡೆ ತಿಕ್ಕು ಬುರ್ಜಾಗ್ಯಾವಲ್ಲ ನೀನು ಕೂದ್ಲ, ನೀನು ಬಿಡುದಿಲ್ಲ ಇವನು, ಕಿತ್ತ ಬಿಡ್ತಾನೆ ಇವನು. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಪೂರ್ತಿ ನೋಡ್ರಿ, ಮಸ್ತ್ ಮಜಾ ಐತಿ. ಕಿವುಡ್ ಮುದುಕಿ ಹೆಂಗ ಕಾಮಿಡಿ ಮಾಡೈತಿ, ನಮಗೆಲ್ಲ ಹೆಂಗ ಶಾಕ್ ಕೊಟ್ಟೈತೆ ಅನ್ನೋದು ಈ ವಿಡಿಯೋದಾಗ ಐತಿ. ಹಂಗೆ ಯಾರಾದ್ರೆ ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಯವ್ವ, ಕಿವುಡ್ ಮುದುಕಿ ನಿಂತ ತಲೆಯಲ್ಲೇ ಬೇಡ ಬೇಡ ನಡಿ, ಆಕೆ ಅಂತ ಕಾದ್ ಹೋಗುದು, ಹಂಗಾದ ಬೇರೆ ಕಡೆ ಹಾದ್ ಹೋಗುನಂತ. ಏ ಈಗಿನ ನಾಗವ್ವ ಹೊಳ್ಳೆತ್ತಾಗ ಎತ್ತಾಗ ಹೊಂಟೆ? ಯವ್ವ, ನೋಡೇ ಬಿಡ್ತಾ ಈ ಮುದುಕಿ. ಈ ಮುದುಕಿ ಕಿವಿ ಕೇಳಿಸ್ಲಿಲ್ಲ ಅಂದ್ರು ಕಣ್ಣು ಮಾತ್ರ ಭಾಳ ಚಲೋ ಅದಾವ, ನೋಡೇ ಬಿಡ್ತದ ನೋಡು, ಇಷ್ಟು ದೂರ ಇದ್ರು ನೋಡೈತ್ ನಾನು. ಅಲ್ಲ ನಾಗವ್ವ, ನೋಡಿ ಸುಮ್ಮನೆ ಹೊಕ್ಕಿಯಲ್ಲ, ಹಿರಿಯ ಮನುಷ್ಯ ಅದಾಳು, ಒಂದಿಟ್ಟು ಮಾತಾಡ್ಸು ಅನ್ನೋದಿಲ್ವಾ ನೀವು? ನೋಡಿನೂ ಅತ್ತಾಗ ತಿರ್ಕೊಂಡು ನಿಂತಿ ನೋಡು. ಇಲ್ಲ ಬೇ, ನಾ ನೋಡಿಲ್ಲ ನಿನ್ನೆ, ಅದೇನ ಅರ್ಜೆಂಟ್ ಕೆಲಸ ಇತ್ತಾ, ಹಂಗಾಗಿ ನಾ ನೋಡಿಲ್ವಾ ನೀನು? ನೋಡಿದ್ರೆ ನಾ ಮಾತಾಡ್ಸಿದ್ದಿಲ್ಲ ಅನ್ಬೇ ನೀನು. ಏನ ಅಂತೀವ, ಹೋಲ್ ಬಿಡ, ನನಗೇನ್ ಕೇಳಿಸ್ಲಿಲ್ಲ. ಜೋರಾಗಿ ಮಾತಾಡಿದ್ರ ಕೇಳಿಸ್ತತಿ. ಈಗೀಗ ಯಾಕ ಒಂದ್ ಚೂರ ಚೂರು ಕಿವಿ ಕೇಳಿಸ್ವಲ್ದಿದ್. ಅಷ್ಟೇ ಇಲ್ಲ, ಒಂದ್ ಚೂರು ಕೇಳಿಸ್ವಲ್ದ, ಅದ್ರಾಗ ಒಂದಿಟ್ಟ ಒತ್ತಿ ಮಾತಾಡ್ರ ಅಗದಿ ಲಗುನ ಕೇಳಿಸ್ತತ್ ನೋಡು. ಹೌದ್ ಬೇ, ವಯಸ್ಸಾಗಿಂದ ಹಂಗ ಅದ, ಕಿವಿ ಕೇಳಿಸೋದು ಕಡಿಮೆ ಆಗ್ಬಿಡ್ತಾವು. ಏ, ಇಲ್ವಾ, ಪೂರ್ತಿ ಏನ ಬಂದಾಗಿಲ್ ಕಿವಿ, ಒಂದೀಟ್ ಕೇಳಿಸೋದಿಲ್ಲ ಅದು, ಹಂಗ ಒಂದೀಟ್ ಚೂರ ಚೂರು ಕೇಳಿಸೋದಿಲ್ಲ, ಉಳ್ದಿದ್ದೆಲ್ಲ ಮಾತಾಡಿದ್ ಕೇಳಿಸ್ತೈತ್ವಾ. ವಯಸ್ಸಾಗಿಂದ ಅನ್ನಕ್ಕೆ ನನಗೇನು ಅಷ್ಟು ವಯಸ್ಸಾಗ್ಯಾವ? ಭಾಳ ಏನ್ ವಯಸ್ಸಾಗಿಲ್ಲ ನನಗ. ತೆಲ್ಯಾನ್ ಕೂದ್ಲೆಲ್ಲ ಬೆಳಗಾಗಿದ್ದಕ್ಕ ನಿಮ್ಗೆ ಹಂಗ ಅನಿಸ್ತತಿ ವಯಸ್ಸಾಗ್ಯಾವ ಮುದುಕಿಗೆ ಅಂತೇಳಿ. ಇಲ್ಲ, ಸಣ್ಣಾಗ ನಾನು ಭಾಳ ವಯಸ್ಸಾಗಿಲ್ಲ. ಅವು ತೆಲ್ಯಾನ್ ಕೂದ್ಲ ಈಗ ಗೊತ್ತೈತಲ್ಲ, ನಾ ತಿನ್ನೋದು ಅಂತ ಕೂಳ, ಅದಕ್ಕೆ ಹಂಗಾಗ್ಯಾವವು. ಅದ್ರಾಗೂ ನಮ್ಮವ್ವ ನಮ್ಮಮ್ಮ ಎಲ್ಲಾರ್ಗೆ ಹಂಗ ಬಿಳೆ ಕೂದ್ಲ ಸಣ್ಣ ವಯಸ್ಸಕ್ಕೆ ಹಾಕಿದ್ದು ಅವ್ರಿಗೆ. ಈಗ ಏನು ಬಿಳೆ ಕೂದ್ಲಾದ್ರೂ ತೋರ್ಸ್ಕೋದಿಲ್ಲ, ಅದನ್ನ ಇದನ್ನ ಏನಾರ ಬಡ್ಕೋತಾವ ಸಗಣಿ ಪಗಣಿ. ನಾವೆಲ್ಲ ಹಚ್ಕೋದು? ನಾ ಏನು ಹಚ್ಚೋದಿಲ್ಲ, ಕೊಬ್ಬರಿ ಎಣ್ಣೆ ಒಂದ್ ಬಿಟ್ಟು ಏನು ಹಚ್ಚೋದಿಲ್ಲ ನಾನು. ಅದಕ್ಕೆ ಇಷ್ಟು ಚಂದ ಅದಾವ ನನ್ನ ಕೂದ್ಲ, ಏನೋ ಒಂದಿಟ್ಟು ಬೆಳ್ಳಗಾಗ್ಯಾವಟ್ಟ. ಹಾ ಹಾ ಹೌದ್ ಬೇ, ಒಂದಿಟ ತಡಿ, ಅರ್ಜೆಂಟ್ ಕೆಲಸ ಐತ್ ನಂದು, ಒಂದಿಟ ಹೋಗಿ ಆಮೇಲೆ ಬರ್ತಾನಂತ ತಗೋ ನಿಮ್ಮ ಮನೆ ಕಡೆ ಮಾತಾಡ್ಕೊಂತ ಕುಂದ್ರುನಂತ. ಏನಂದೇನಾಗವ? ಒಂದೀಟ ಅರ್ಜೆಂಟ್ ಕೆಲಸ ಐತಿ, ಆಮೇಲೆ ಬರ್ತಾನಂತ, ಆಮೇಲೆ ಮಾತಾಡೋಣಂತ, ಹೊಕ್ಕೇನೆ ಈಗ. ಅಯ್ಯ ತಡಿ ತಡಿ, ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತಿ? ಏನು ಅವಸರ ಕಟ್ಕೊಂಡಿರ್ತೀವ ಯಾವಾಗಿದ್ರು. ಹಾ, ನಾ ಏನ ಹೇಳಕತ್ತಿದ್ನಲ್ಲ ನಿನಗ? ನಮ್ಮವ್ವ ನಮ್ಮಮ್ಮನು ಬಿಳೆ ಕೂದ್ಲಕ್ಕ ಅವನ್ನೆಲ್ಲ, ಅವ್ರಂತ್ರು ಎಷ್ಟು ಉದ್ದಿದ್ದು ಗೊತ್ತನ ಅವ್ರ ಕೂದ್ಲ, ಹಂಗ ಮೊಣಕಾಲ್ ಮೊಣಕಾಲ್ ಮುಟ್ತಿದ್ದು ನೋಡು, ಅಷ್ಟುದ್ದು ಕೂದ್ಲವ್ರು. ಹಂಗ ಜಡಿ ಹಾಕುದೇನವ್ರು ನೋಡ್ಬೇಕು ಅವ್ರನ್ನ. ಅವ್ರ ಕೂದ್ಲ ನೋಡ್ಬಿಟ್ರೆ ಈಗಿನಾರ ಕೂದ್ಲೇನ ಕೋಳಿ ಪುಚ್ಚ ಬಾಂಡೆ ತಿಕ್ಕು ಬಾಂಡೆ ತಿಕ್ಕು ಬುರ್ಜಿರ್ತತಲ್ಲ, ಹಂಗಾಗ್ಯಾವ ಈ ಕೂದ್ಲುಗಳು. ಮತ್ತೇನು ಹಚ್ತಿದ್ದಿಲ್ಲ ಅವ್ರು, ಕೊಬ್ಬರಿ ಎಣ್ಣೆ ಅಟ್ಟ ಹಚ್ತಿದ್ರು. ನಾನು ಕೊಬ್ಬರಿ ಎಣ್ಣೆ ಅಟ್ಟ ಹಚ್ತಾನಿ. ಅವ್ರ ಕೂದ್ಲ ನೋಡ್ಬಿಟ್ರೆ ಈಗ ಟಿವ್ಯಾಗೆಲ್ಲ ತೋರಿಸ್ತಾವಲ್ಲ, ಕೂದ್ಲು ಉದ್ದ ಬರಾಕ ಅದನ್ನ ಹಚ್ಚ್ರಿ ಇದನ್ನ ಹಚ್ಚ್ರಿ ಅಂತ ಹೇಳಿ. ಆದ್ರ ಅವಾಗ ಅವ್ರು ಏನೇನು ಹಚ್ತಿದ್ದಿಲ್ಲ, ಆದ್ರೂ ಅಷ್ಟು ಉದ್ದಿದ್ದು ಕೂದ್ಲ. ಈಗ ಯಾರಾದ್ರು ಅವ್ರ ಕೂದ್ಲ ನೋಡ್ಬಿಟ್ರೆ, ಟಿವ್ಯಾಗ ಅದೇನ ಮಾಡ್ತಾರಲ್ಲ, ಯಾವ್ದ ಅಡ್ಡ ಅಡ್ಡ ಅಂತೇಳಿ, ಅದನ್ನ ಮಾಡಕ್ಕೇನ ರೊಕ್ಕ ಕೊಡ್ತಾರಂತಲ್ಲ ಅವ್ರಿಗೆ. ಕೂದ್ಲಿದ್ದಾರನ್ನ ಕರ್ಕೊಂಡು ಹೋಗಿ ಏನೇನ ಮಾಡ್ತಾರಲ್ಲ, ಈ ಎಣ್ಣೆ ಹಚ್ಚ್ರಿ ಅಂತ ಹೇಳ್ತಾರಲ್ಲ, ಹಂಗ ಕರ್ಕೊಂಡು ಹೋಗಿದ್ರು ನೋಡಿ ನಮ್ಮ ಅವನ್ನ ನಮ್ಮ ಅಮ್ಮನ್ನ ನೋಡಿದ್ರಂದ್ರ. ಅವ್ರೇನಾರ ಈಗ ಇದ್ದಿದ್ರಂದ್ರ ನಾವು ಲಕ್ಷಗ ಲಕ್ಷಗಟ್ಲೆ ದುಡಿತಿದ್ವಿ ನೋಡುವ, ಅಷ್ಟು ಚಂದ ಇದ್ದು ಅವ್ರ ಕೂದ್ಲ.
ಯವ್ವ ನವಲ್ಯ, ಅವ್ರ ಕೂದ್ಲ ತಗೊಂಡ್ ನಾ ಏನ್ ಮಾಡ್ಲಿ? ಈ ಮುದುಕಿ ಏನ್ ಗಂಟು ಬಿತ್ತೇವ ನನಗ? ಮುಂಜಾನೆದ್ ಯಾರ ಮಕ ನೋಡಿನಿ ಏನು, ಈ ಮುದುಕಿ ಕೈಯಾಗ ಬಂದ್ ಸಿಕ್ಕಾಕೊಂಡ್ ನೋಡ್ ನಾನು. ಯಮ್ಮ, ನನ್ನೊಂದಿಟ್ಟ ಅರ್ಜೆಂಟ್ ಐತ್ ತಡಿ, ಹೋಗ್ ಬರ್ತಾನಂತ. ಅಯ್ಯ ಹೋಗಂತೆ ತಡಿಯವ, ಏನ್ ಎಷ್ಟು ಅವಸರ ಮಾಡ್ತೀನಿ ನೀನು? ಒಂದಿಟ್ಟು ಮಾತಾಡಕ್ ಇವತ್ತು ಸಿಕ್ಕಿ ಎಷ್ಟು ಅರ್ಜೆಂಟ್ ಮಾಡ್ತೀಯಲ್ಲ. ಅದು ಹೋಗ್ಲಿ ಬಿಡ, ನಮ್ಮವ್ವ ನಮ್ಮ ಅಮ್ಮಂದು ಅದು ಅವ್ರನ್ನ ತಗೊಂಡು ಏನ್ ಮಾಡೋದು ಈಗ? ಹೋಗೇ ಬಿಟ್ಟಾರ ಅವ್ರ ಮೇಲೆ. ಅಂದಂಗ ನಿನ್ ಮಗ ಎಲ್ಲದಾನ? ಬಾಳ ದಿನ ಆತ ನೋಡೇ ಇಲ್ಲ ಅವ್ನ. ಏನ್ ಮಾಡತಾನ? ಓದುದೆಲ್ಲ ಮುಗ್ದತನ? ಎಲ್ಲದಾನೀಗವ? ಹ್ಞೂ ಬೇ, ಓದುದೆಲ್ಲ ಮುಗ್ದತ್ತೀಗ ನೌಕರಿ ಮಾಡಕತ್ತಾನ, ಬಾಂಬೆದಾಗಿರ್ತಾನವ. ಬಾಂಬೆಯಿಂದ ಬರ್ತಾನಂತ ಹೇಳಿ ಫೋನ್ ಹಚ್ಚಾನ, ಅವಂಗ ಅಡ್ಗಿ ಮಾಡ್ಬೇಕು ನಾನು. ಬಾಂಬೆ ಎಷ್ಟು ದೂರ ಐತೆ ಅನ್ನೋದು ಗೊತ್ತೈತನ ನಿನಗ? ಹ್ಮ್, ಭಾಳ ದೂರ ಐತದ. ಅಲ್ಲಿಂದ್ರ ಬಾಂಬೆದಿಂತ್ರ ಬರಾಕತ್ತಾನ ನನ್ನ ಮಗ. ಅರ್ಜೆಂಟ್ ಐತ್ ನಂದು, ಹೊಕ್ಕೇನ್ ನಾನು. ಏನ ಬಾಂಬ್ ಬಿಟ್ಟಾನ? ಅಯ್ಯೋ ಅಯ್ಯೋ, ನಾವಲ್ಲಿ ಇದಕ್ಕೇನ್ ಬಂದತೇವ ದಾಡಿ? ಯವ್ವ, ಇನಾಗಿ ಮಗ ಅಸ್ಮನಿ ಇಲ್ಲಿ ಬಿಡುವ, ಬಾಂಬ್ ಬಿಟ್ಟಾನಂತ ನೋಡ್ದು ಮನ್ಯಾಗ. ಅದಕ್ಕ ಆಗಳಿಂದ ಅಷ್ಟು ಅವಸರ ಮಾಡಕತ್ತಾಳಕ ಹೊಕ್ಕೆನ್ಯಾ ಹೊಕ್ಕೆನ್ಯಾ ಅಂತೇಳಿ. ಅಯ್ಯೋ ಯವ್ವ, ಏನೇನ್ ಬರ್ತಾವ ಯವ್ವ ನಮ್ಮ ಊರಿಗೆ, ಎಂತೆಂತಾವದ ನೋಡಿ ಯವ್ವ ಹುಡುಗರು. ಅಯ್ಯೋ ಬಾಂಬ್ ಬಿಟ್ಟಾನಂತ, ತಡಿವಾ ಇದಕ್ಕೊಂದು ಏನಾರ ಮಾಡುನಂತ. ಯಾಕ ಜಲ್ದವ, ಹೆಂಗೈತ್ ಮೈಯಾಗ? ಆ ನಾನು ನನ್ನ ಮಗ ಬರ್ತಾನ ಬಾಂಬೆದಿಂದ ಅಂತೇಳಿ ಮನಿ ಮುಂದೆ ಎಲ್ಲ ಅಂಗಳ ಬಾಗ್ಲೆಲ್ಲ ಹೊಡೆದ ಕಸಾದು ಹೊಡೆದ ಸ್ವಚ್ಛ ಮಾಡಿರ, ನಿನ್ ಮನಿ ಬಾಕಲ ಅಂತ ಕಸ ತಂದ ನನ್ನ ಮನಿ ಮುಂದೆ ಹಾಕಿಯಲ್ಲ. ಆ ಯಾಕ ನಿನಗೆ ಹೆಂಗೈತ್ ಮೈಯಾಗ? ನೀ ಏನ್ ನೋಡಿ ನಾ ಕಸ ಹಾಕಿದ್ದ? ಅಯ್ಯ, ನನಗೇನ್ ಗೊತ್ತಿಲ್ಲ ಅಂತ ಮಾಡಿಯೇನ? ನಿಂದ ಅದ್ ಕೆಲಸ. ಹಾ, ನಮ್ಮ ಓನ್ಯಾಗ ನಿನ್ನ ಬಿಟ್ಟ ಯಾರು ಮಾಡುದಿಲ್ಲ ಅಂತ ಕೆಲಸ. ನಿನ್ ಮನಿ ಮುಂದಿಂದ ಕಸ ಎಲ್ಲ ತಗೊಂಬಂದ ನನ್ನ ಮನಿ ಮುಂದೆ ಹಾಕಿ. ಹಾ, ನೀವು ಓನ್ಯಾಗ ನಾ ಒಬ್ಬಕ್ಕೆ ಅದನ್ನ ನೋಡು. ಯಾಕ ನಿಂದಾದ ಕೆಲಸ ಅಂತೀಯಲ್ಲ, ಯಾಕ ಹೆಂಗೈತಿ? ಬಾಯಿಗೆ ಬಂದಂಗ ಮಾತಾಡಕತ್ತಿ ನೋಡು, ಮತ್ತೆ ಚಲೋನೇ ಇರುದಿಲ್ಲ. ಏನ ನೀ ಬಾಯಿ ಬಂದಂಗ ಮಾತಾಡಕತ್ತಿಯಲ್ಲ, ಚಲೋನೇ ಇರುದಿಲ್ಲ ಅಂತ ಯಾಕ ಹೊಡಿತೀನಿ ನನ್ನ? ನಾಗವ, ಸುಮ್ಮನೆ ಇದ್ ಬಿಡ, ಮೊದ್ಲ ನನ್ ಕೂಡ ಜಗಳ ತೆಗ್ಯಾಕ ಹೋಗ್ಬೇಡ ನೋಡ್. ಮತ್ತ ಮೊದ್ಲ ತಲೆ ಸರಿ ಇಲ್ಲ ಅಂದ ಮತ್ತೆ ಹೊಡೆದ ಬಿಡ್ತಾನ ನಾನು. ನೀ ಹೊಡೆದ ಬಿಡ್ತಾನ ಅನ್ಬಿಟ್ಲೆ, ನಾನು ಹೊಡ್ಸ್ಕೊಂಡು ಬಿಡ್ತಾನ ನೋಡ. ನೋಡ, ನಂದು ತಲೆ ಸರಿ ಇಲ್ಲ, ನನ್ ಕೂಡ ನೀ ಜಗಳ ತೆಗ್ಯಾಕ ಹೋಗ್ಬೇಡ. ನನಗ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ ನೀನ್, ಮಾಡ್ತಾನ ತಡಿ ನಿನ್ನ. ಯವ್ವ ಯವ್ವ ಯವ್ವ, ನನ್ ಗಲ್ಲ ಹೊಡೆದ ಬಿಟ್ಟ್ಯಾಲೆ ಜಲಜಿ, ನೀನು ಬಿಡುದಿಲ್ಲ ನೀನು. ನಾಗಿ, ನನ್ನ ಹೊಡೆದ್ಯಾಲೆ ನೀನು, ಬನ್ನಿ ತಡಿಲಿ ನಿನ್ನ, ನೀನು ಬಿಡುದೇ ಇಲ್ಲ ನೀನು. ನನಗ ಹೊಳ್ಳಂತಿಯಲ್ಲ ಜಲಜಿ, ಈ ಬಾಂಡೆ ತಿಕ್ಕು ಬುರ್ಜಾಗ್ಯಾವಲ್ಲ ನೀನು ಕೂದ್ಲ, ನೀನು ಬಿಡುದೇ ಇಲ್ಲ ಇವನು, ಕಿತ್ತ ಬಿಡ್ತಾನೆ ಇವನು. ನನ್ನ ಮನೆ ಮುಂದೆ ಕಸ ಹಾಕಿ ಮತ್ತೆ ನನ್ನ ಕೂಡ ಜಗಳ ಮಾಡ್ತಿ, ನನಗ ಹೊಡಿತಿ. ಯವ್ವ, ಈ ನಾಗಿ ನನ್ನ ಸಾಯಿ ಹೊಡಿತಾಳ್ರಿ. ಇರುವ ನಾ ಕೂದ್ಲದವ ಬಿಡಲೇನಾಗಿ. ಏ ಓನ್ಯಾಗ ಯಾರು ಇಲ್ಲನ, ಏನಾರ ಒಂದಿಟ್ಟು ಬಾಯ್ ಮಾಡ್ರಿ ಓಡ್ ಬರ್ತಿದ್ರಲ್ರೇ, ಬರ್ರಿ ಬಿಡಿಸ್ ಬರ್ರಿ ನನ್ನ ಈ ನಾಗಿ ಕಡೆಯಿಂದ. ಹ್ಮ್ ಹ್ಮ್ ಚೀರ್ ನೀನ, ಬರ್ಲಿ ಯಾರು ಬರ್ತಾರ ಬರ್ಲಿ, ಯಾರು ಬಂದ್ರು ಬಿಡುದಿಲ್ಲ ನಿನ್ನ. ಜಲಜಿ, ನನಗ ಹೊಡಿತೀಯಲ್ಲ ಅಲ್ಲಿ ನೀನು, ನಿನ್ನ ಕೂದ್ಲ ಕೀಳು ಮಟ್ಟ ಬಿಡುದಿಲ್ಲ ನಿನ್ನ. ಏ ಏ ಏ ಜಲ್ಜವ ನಾಗವ, ಎದಕ್ಕ ಹಿಂಗ್ಯಾಕ್ ಕುಸ್ತಿದ್ದೀರಿ ಅವ್ರ ರೋಡ್ನ್ಯಾಗ? ಏ ನಾಗವಕ್ಕ ಬೀಡ, ಹಂಗ್ಯಾಕ್ ಕೂದ್ಲ ಹಿಡ್ಬೇಕಿವ, ಬಿಡ ಯವ್ವ. ಬಿಡ್ಲೇಕಲ್ಲವ, ಇವತ್ ಬಿಡುದಿಲ್ಲ ಕಿನಿಕಿದು ಬಾಳ ಆಗೈತಿಕಿದು. ಓನ್ಯಾಗ ಈ ಕೊಬ್ಬಕ್ಕೆ ಮಾಡಾಳಿಕಿ ಎಟ್ಟರ ಉರಿತಿದ್ದಾಳಿಕಿ, ಈಕಿನಿಕಿನ ಕೂದ್ಲ ಕೀಳು ಮಟ್ಟ ಬಿಡುದಿಲ್ಲಿಕಿವು. ಯವ್ವ ಬಿಡಿಸ್ರಿ ಯವ್ವ, ನನ್ ಸಾಯ್ ಹೊಡಿತಾಳ ಈಕಿ, ಬಿಡಿಸ್ರಿ ಲಗುನ. ಏ ನಾಗವ ಬಿಡ, ಏನದು ಹಂಗ ಮಾತಾಡ್ಬೇಕು, ಹಿಂಗ್ ಕುಸ್ತಿ ಹಿಡಿದ ಅಲ್ಲಿ ಮಂದಿ ನೋಡಿ ನಗುವಂಗ, ಬಿಡ. ಮತ್ ನೋಡ ಪಾರಕ್ಕ, ಎಷ್ಟ್ ಇದ್ದಿತ್ತಿಕಿದು. ನಾನು ಅಂಗಳ ಬಗ್ಲ ಎಲ್ಲ ಕಸ ಹೊಡೆದ ನನ್ನ ಮಗ ಬರಕತ್ತಾನ ಬಾಂಬೆಯಿಂದ ಅಂತ ಹೇಳಿ ಎಲ್ಲ ಸ್ವಚ್ಛ ಮಾಡಿ ಈಗರ ಒಳಗೋಗೇನಿ. ಮತ್ತ ನನ್ನ ಮನೆ ಮುಂದಿನ ಎಲ್ಲ ಕಸ ತಗೊಂಬಂದ ನನ್ನ ಮನೆ ಮುಂದೆ ಹಾಕ್ಯಾಳಂಗಾರ. ಇದು ಒಂದ ಅಲ್ಲಕಿವ, ಇಂತಾದ ಬರೇ ಬರೇ ಇಂತಾದ ನೋಡುವ. ಓಣ್ಯಾಗ ಎಲ್ಲರಿಗೂ ಸಾಕ್ ಸಾಕಾಗಿ ಹೋಗ್ಬಿಟ್ಟ ಹುಡುಕಿ. ಅದಕ್ಕೆ ಇವತ್ತಕಿನಕಿನ ಮಾಡ್ಬೇಕಂತ ಹಿಡಿದಿದ್ ನಾನು ಜುಟ್ಲಾಕಿವು.
ಹೋಗಿ ಬಿಡ ನಾಗವ, ಏನ ತಿಳಿಲೆ ಮಾಡ್ಯಾಳ, ಅದಕ್ಕೆ ಹಂಗೆಲ್ಲ ಕುಸ್ತಿ ಹಿಡಿದನ ಓನ್ಯಾಗ ಮಂದಿ ನೋಡಿ ನಗುದಿಲ್ಲ. ಏನ್ ಬಿಡ ಪರಕ ನಕ್ರ ನಗತಾರ, ಈಕೆ ಸಂಬಂಧ ಸಾಕಾಗಿ ಹೋಗ್ಬಿಟ್ಟತ್ ನನಗ. ಎದಕರ ಇದ್ರ ಎದ್ರಿಗೆ ಮನಿ ಐತನವ ನಂದು. ಬಿಡಾಡಿ ನನ್ನ ಹೊಡೆದೆಲ್ಲ ಅಲ್ಲಿ ನೀನು ಇರು, ನಾ ಕೂದ್ಲಾನ ನನ್ನ ಕೂದ್ಲಾನ ಹಿಡ್ದೆಲ್ಲ ನೀನು. ನಾ ಏನ್ ಮಾಡಿದ್ರು ಸಹಿಸ್ಕೋತಿದ್ನಿ, ನನ್ನ ಕೂದ್ಲ ಹಿಡ್ದೆಲ್ಲ ನೀನು ಬಿಡುದಿಲ್ಲ ನೀನು. ಮಾಡ್ತಾನೆ ನಿನ್ನ ಟೈಮ್ ಬರ್ಲಿ ಅದಕ್ಕ. ಹಾ ಸಾಹೇಬ್ರ, ಅಲ್ಲಿ ನಿಂತಾರ ನೋಡ್ರಿ, ಅಲ್ಲಿ ನಿಂತಾಳ ನೋಡ್ರಿ, ಆಕಿನೂ ಅಲ್ಲೇ ಅದಾಳ್ರಿ, ಅದ್ರಾಗ ಅದಾಳ್ರಿ ಆಕಿ. ಆ ಗುಂಪಿನ್ಯಾಗ ಅಟ್ರು ಗುಂಪು ಕಟ್ಕೊಂಡ್ ನಿಂತಾರ ನೋಡ್ರಿ ಅವ್ರು ಓನ್ಯಾಗ. ಹಾ, ಇಲ್ಲೇ ನಿಂತಾಳ ನೋಡ್ರಿ ಸಾಹೇಬ್ರ ಆಕಿ. ಯವ್ವ, ನಾವೀಗ ಓನ್ಯಾಗ ಜಗಳ ಮಾಡಿದ್ದಕ್ಕೆ ಪೊಲೀಸರು ಬಂದ್ರಲ್ಲ. ಯವ್ವ, ನಾ ಏನು ಮಾಡಿಲ್ಲ. ಈ ಮುದುಕಿ ಯಾವಾಗ ಕರ್ಕೊಂಬಂತ, ಈಗ ಯಾಕೆ ಗ್ಯಾಪ್ನ್ಯಾಗ ಕರ್ಕೊಂಬಂತ ಪೊಲೀಸರನ್ನ? ಸಾಹೇಬ್ರ, ನಾ ಏನು ಮಾಡಿಲ್ರಿ ಸಾಹೇಬ್ರ. ಆಕಿನ ಕಾಲ್ ಕೆದರ್ಕೊಂಡು ಜಗಳಕ್ ಬಂದಿದ್ರಿ. ಬಾಯಿಗೆ ಬಂದಂಗೆ ಬೇದ್ಲಿ ನನ್ನ. ಅದಕ್ಕರಿ ನಾನು ಒಂದ ಹೊಡೆತ ಹೊಡೆದ್ನಿ. ಹೊಳ್ಳಿ ಆಕಿನ ಹೊಡೆದು ಕೂದ್ಲಾ ಹಿಡಿದು ಜಗಳ ಮಾಡಿಲ್ರಿ ನನ್ ಕೂಡ. ನಂದೇನು ತಪ್ಪಿಲ್ರಿ ಸಾಹೇಬ್ರ, ನಾನೇನು ಮಾಡಕೋಬಿಡ್ರಿ, ನನ್ ಜಲ್ಲಿಗೆ ಒಯ್ಯಕೋಬಿಡ್ರಿ ಸಾಹೇಬ್ರ.
ಏನಮ್ಮ ಅದು ನಿಮ್ ಜಗಳ? ಓನ್ಯಾಗ ನಿಂತ್ಕೊಂಡು ಎದಕ್ ಜಗಳ ಮಾಡಾಕತ್ತೀರಿ? ಇಲ್ಲಿ ನಾಗವ್ ಅಂದ್ರ ಯಾರ್ರಿ?
ಅಂದ್ರೆ ನನ್ ಕೇಳ್ಕೊಂಬಂದಿಲ್ಲ ಇವ್ರು. ಇವ ಹೋಲ್ ಬಿಡವ ಬಚಾವಾದ್ನಿ. ನನಗ ಎದಿನ ಹೊಡೆದಿತ್ತು, ಎಲ್ಲಿ ನಾನು ಜಗಳ ತೆಗ್ದಿದ್ದಕ್ಕ ಬಂದಾರ ಇವ್ರು ಅಂತೇಳಿ. ಈಕಿನ ರೀ, ಈಕಿನ ರೀ ನಾಗವ್ ಅಂದ್ರೆ ಈಕೆ ನೋಡ್ರಿ, ಊರ್ ತುಂಬಾ ಹೇಳ್ಕೊಂತ ಅಡ್ಡಾಡಕತ್ತಿದ್ದ. ಸಾಹೇಬ್ರೆ, ನಾನ ರೀ ನಾಗವ್ ಅಂತೇಳಿ. ಏನಾತ್ರಿ, ಏನ್ ವಿಷಯ ರೀ?
ಏನಮ್ಮ, ನಿಮ್ಮ ಮಗ ಬಾಂಬ್ ಇಟ್ಟಾನಂತ ಊರಾಗ?
ಏನ ಬಾಂಬಾ?
ಹೌದಮ್ಮ, ನಿಮ್ಮ ಮಗ ಏನೋ ಬಾಂಬ್ ಇಟ್ಟಿದಾನಂತ ಊರಾಗ, ನೀವೆಲ್ಲಾರ ಮುಂದೆ ಹೇಳಾತೀರಂತ. ಅದಕ್ಕೆ ನಮ್ಮ ಟೀಮ್ ಬರಾಕತ್ತೈತಮ್ಮ ಚೆಕ್ ಮಾಡಕ. ನಾನು ಮೊದ್ಲು ಬಂದೆ, ಏನು ಎಂತ ವಿಚಾರ್ಸುನ್ ಅಂತ ಹೇಳಿ.
ಅಯ್ಯೋ ಸಾಹೇಬ್ರೆ, ಇಲ್ರಿ, ನನ್ ಮಗ ಇನ್ನ ಊರಿಗೆ ಬಂದಿಲ್ರಿ. ಇವತ್ತ ಬರ್ತೇನಂದನ್ರಿ ಅವ. ಏನು ಗೊತ್ತಿಲ್ರಿ ಸಾಹೇಬ್ರೆ ನನಗ. ಅಯ್ಯೋ ಇವ ಊರಾಗ ಬಾಂಬಿಟ್ಟಾರಂತ ನೋಡ್ರಿ ಇವ. ಎಷ್ಟೊತ್ತಿಗೆ ಪಡ್ಡಂತತೆ, ಎಷ್ಟೊತ್ತಿಗೆ ಸಿಡಿತೈತೆ ನೋಡ್ರಿ ಇವ. ಮತ್ತೆ ಅಟ್ರು ಕೂಡ ಸತ್ತೋದೇವಿ. ಕಣ್ಣು, ಕಿವಿ, ಮೂಗು, ಕಳ್ಳು, ಕಿಡ್ನಿ ಎಲ್ಲ ಕೂಡ ಒಂದೊಂದ್ ತರ ಒಂದೊಂದ್ ಕಡೆ ಬೀಳ್ತಾವ್ರ ಬಾಂಬ್ ಬ್ಲಾಸ್ಟ್ ಆದ್ರ. ಅಯ್ಯಯ್ಯವ್ವ, ನನಗಿನ್ನ ಬಾಳ ದಿನ ಬದುಕ್ಬೇಕನ್ನೋ ಆಸೆ ಐತೆ ಇವ. ಇದೇನಿದು ಊರಾಗ ಬಾಂಬ್ ಇದ್ರೆ ಮುಗಿತ್ ಬಿಡ್ಕತಿ. ಅಯ್ಯೋ ಸಾಹೇಬ್ರ, ಇಲ್ರಿ, ನನ್ ಮಗ ಅಂತ ಕೆಲಸ ಮಾಡುದಿಲ್ರಿ. ಅವ ಬಾಂಬೆಕ್ ಹೋಗಿ 6 ತಿಂಗಳಾತ್ರಿ, ಇವತ್ ಬರಾಕತ್ತಾನ್ರಿ ಮನಿಗೆ. ಸಾಹೇಬ್ರ, ನಿಮಗ ಬಾಂಬ್ ಇಟ್ಟಾರ ಊರಾಗಂತೇಳಿ ಮಾಹಿತಿ ಕೊಟ್ಟಿದ್ಯಾರ್ರಿ?
ಇಲ್ಲಿ ನಿಂತಾರಲ್ರಿ ಅಮ್ಮಾರ, ಇವ್ರ ರೀ, ಇವ್ರ ಕರ್ಕೊಂಬಂದಾರ್ರಿ ನಮ್ಮನ್ನ. ಕರೆ ಹೇಳ್ರಿ, ಎಲ್ಲಿಟ್ಟಾರ ಏನಿಟ್ಟಾರ? ಹಿಂದ ಬರಾಕತೈತ್ರಿ ನಮ್ಮ ಟೀಮ್ ಚೆಕ್ ಮಾಡಾಕ.
ಅಯ್ಯೋ ಕರೆ ಗುರಿ, ನಮ್ಗೇನು ಗೊತ್ತಿಲ್ರಿ, ನಾ ಹೇಳಿಲ್ರಿ ಯಾರ ಮುಂದು, ನನಗೇನು ಗೊತ್ತಿಲ್ರಿ. ನನ್ ಮಗ ಪಾಪ ಇವತ್ ಬರಾಕತ್ತೈತ್ರಿ ಊರಿಗೆ. ಹಾ, ಒಂದ್ ನಿಮಿಷ, ಈ ಮುದಿ ಕರ್ಕೊಂಬಂದ್ಲನ್ರಿ ನಿಮ್ಮನ್ನ ಸಾಹೇಬ್ರ?
ಹ್ಞೂ ಹೌದ್ರಿ, ಹಿಂದೆ ನಮ್ಮ ಟೀಮ್ ಬರಾಕತೈತ್ರಿ, ಚೆಕ್ ಮಾಡ್ಬೇಕ್ರಿ ಊರೆಲ್ಲ ಎಲ್ಲಿಟ್ಟಾರು ಏನಿಟ್ಟಾರು ಅಂತೇಳಿ.
ತಡೀರಿ ಸಾಹೇಬ್ರ, ಒಂದ ಮಿನಿಟ. ನಾಗವ, ಮುಂಜಾನೆಗಿಂತ ಈ ಮುದುಕಿ ಕೂಡ ಯಾವಾಗಾರ ಮಾತಾಡಿಯನ? ಕಿವುಡು ಮುದುಕಿ ಕೂಡ ಏನ್ ಆಕಿ ನಿಮ್ಮ ಮನೆಗೆ ಬಂದಿದ್ಲು, ನೀ ಅವ್ರ ಮನೆಗೆ ಹೋಗಿದ್ದು, ಯಾವಾಗಾರ ಮಾತಾಡಿಯನ? ನೆನಪು ಮಾಡ್ಕೋ. ಹ್ಞೂ ನಕಲವ, ಮುಂಜಾನ್ಯಾಗ ಬೆಟ್ಟಾಗಿತ್ವ ಈ ಮುದುಕಿ. ಏನೋ ಹೇಳ್ಕೊಂತ ನಿಂತಿದ್ದು ಕೂದ್ಲದ್ದು ಪಾದ್ಲದ್ದು ಅಂತ ಹೇಳಿ. ಅವಾಗ ನಾನು ನಂದು ಅರ್ಜೆಂಟ್ ತಡಿವಾ ಬರ್ತೇನಿ ಅಂತ ಹೇಳಿ ಬನ್ನಿವ. ನಿನ್ ಮಗನ್ ಏನಾರ ಹೇಳಿದೇನ ಆಕಿ ಮುಂದೆ?
ಅಕ್ಕರ, ಏನ್ ಮಾಡಕತ್ತೀರಿ ನೀವು? ಪೊಲೀಸರ ಕೆಲಸ ನೀವು ಮಾಡಕತ್ತೀರಲ್ರಿ, ನಾವೆಲ್ಲ ಕೇಳ್ತೇವೆ ಬಿಡ್ರಿ ಆ ಕ್ವಶನ್ಸ್.
ಈ ಸಾಹೇಬ್ರ ತಡ್ರಿ, ಒಂದ ಮಿನಿಟ್ ರೀ, ಒಂದ ಮಿನಿಟ್ ತಡ್ರಿ. ಹ್ಮ್ ಹ್ಮ್ ನನ್ನ ಮಗ ಬಾಂಬೆಯಿಂದ ಬರಾಕತ್ತಾನ ಬೇ, ನಂದು ಅರ್ಜೆಂಟ್ ಐತಿ, ನಾ ಹೊಕ್ಕೇನಂತೇಳಿ ಬನ್ನಿವ ನಾನು. ಹಾ, ಇಲ್ಲ ಐತಿ ಪಾಯಿಂಟ್. ನೀನು ಬಾಂಬೆ ಅಂದಿದ್ದು ಆ ಮುದುಕಿಗೆ ಬಾಂಬ್ ಅಂತ ಕೇಳ್ಸೈತಿ.
ಸಾಹೇಬ್ರ, ಏನಾಗೈತ್ ಗೊತ್ತನ್ರಿ? ಹಾ, ಆ ಮುದುಕಿಗೆ ಕಿವಿ ಕೇಳಿಸೋದಿಲ್ರಿ. ಮತ್ತು ಆ ಮುದುಕಿ ಏನ ಕಿವಿ ಕೇಳಿಸ್ತಾ ಒಂಚೂರು ಚೂರು ಕೇಳಿಸೋದಿಲ್ಲ ಅಂತ ಹೇಳ್ಕೊಂತ ಅಡ್ಡಾಡ್ತೈತ್ರಿ. ಈಕಿ ನನ್ನ ಮಗ ಬಾಂಬೆಯಿಂದ ಬರ್ತಾನಂತ ಹೇಳ್ಯಾಳ್ರಿ. ಆ ಮುದುಕಿಗೆ ನನ್ನ ಮಗ ಬಾಂಬ್ ಬಾಂಬ್ ಬಿಟ್ಟಾನ ಅಂತ ಹೇಳ್ಯಾಳ ಅಂತ ಕೇಳಿಸ್ಬಿಟ್ಟತ್ರಿ. ಈಕಿ ಬಾಂಬೆ ಅಂತ ಹೇಳಿದ್ದನ ಆ ಮುದುಕಿ ಬಾಂಬ್ ಅಂತ ಕೇಳಿಸ್ಕೊಂಡ್ರಿ, ನಿಮಗ ಸುಳ್ಳು ಮಾಹಿತಿ ಕೊಟ್ಟು ಕರ್ಕೊಂಬಂದತ್ ನೋಡ್ರಿ ಇಲ್ಲಿ. ಅಯ್ಯೋ ಬಾಂಬೆನ, ಅಯ್ಯೋ ಮುದುಕೆ ಬಾಂಬ್ ಅಂತ ಹೇಳಿ ಊರನ್ನರ್ದೆಲ್ಲ ಎದಿ ಹೊಡ್ಸೋದ್ ನೋಡುವ ಇದು. ನೋಡ್ರಿ ಸಾಹೇಬ್ರೆ, ಹಿಂಗ ನೋಡ್ರಿ ಈ ಮುದುಕಿ. ನಾವ್ ಒಂದ್ ಏನಾರ ಹೇಳಿರ ತಾ ಒಂದ್ ಏನಾರ ತಿಳ್ಕೊಂಡು ಇಷ್ಟು ಗದ್ಲ ಹಿಡಿಸ್ತತ್ ನೋಡ್ರಿ ಈ ಮುದುಕಿ. ಹೌದ್ರಿ ಸಾಹೇಬ್ರ, ನನ್ ಮಗ ಪಾಪ ಊರಿಗೆ ಬಂದಿಲ್ರಿ 6 ತಿಂಗಳಾತ. ಇವತ್ತು ಬರ್ತೈತಂತ ಹೇಳಿ ಫೋನ್ ಹಚ್ಚೇನ್ರಿ ನಾನು. ಅದನ್ನ ಹೇಳಿ ಬಂದ್ರಿ. ಈ ಮುದುಕ್ ನೋಡ್ರಿ ಇಷ್ಟು ಗದ್ಲ ಮಾಡೈತಿ. ಸಾಹೇಬ್ರ, ಈ ಬಿಡಾಡ್ಯಾರ ಮಾತಾಡೋದು ಕೇಳ್ಕೊಂತ ನಿಂತ್ರಿ ನೀವು. ಬಾಂಬ್ ಬ್ಲಾಸ್ಟ್ ಆಗಿದ್ ಬಾ ಆದ್ರೆ ಏನ್ ಮಾಡ್ತೀರಿ ನೀವು? ಊರ ಸುಟ್ಟು ಹೊಕ್ಕತ್ರಿ. ಲಗುನ ಹುಡುಕ್ರಿ ಬಾಂಬ್. ಕೇಳ್ರಿ ಕೇಳ್ರಿ, ಲಗುನ ಎಲ್ಲಿಟ್ಟಾರ ಕೇಳ್ರಿ. ಇಲ್ಲ ಅಂದ್ರ ಅಟ್ಟು ಕೂಡ ಸತ್ತೋಕ್ಯವ್ರಿ, ನಮ್ ಕೂಡ ನೀವು ಸಾಯ್ತಿರಿ. ಲಗುನ ಕೇಳ್ರಿ, ಲಗುನ ಹುಡುಕ್ರಿ ಸಾಹೇಬ್ರ ಬಾಂಬ್. ನನಗ ಸಾಯಕ್ ಇಷ್ಟ ಇಲ್ರಿ. ಇಷ್ಟು ಸಣ್ಣ ವಯಸ್ಸಿಗೆನ ಇನ್ನ ಭಾಳ ದಿನ ಬದುಕ್ಬೇಕ್ರಿ ನಾನು. ಬಾಳಿ ಬದುಕ್ಬೇಕಂತೇಳಿ ಭಾಳ ಆಸೆ ಅದಾವ್ರಿ ನನ್ನ. ಲಗುನ ಹುಡುಕ್ರಿ ಸಾಹೇಬ್ರ. ನೋಡ್ರಿ ನೋಡ್ರಿ ಸಾಹೇಬ್ರ, ನಾವ್ ಇಷ್ಟೆಲ್ಲ ಮಾತಾಡಿರೋದಕ್ಕೇನು ಕೆಲಸ ಇಲ್ರ, ಮತ್ತು ಬಾಂಬ ಅಂತತಲ್ರಿ ಅದು. ಪಾಪ ನನ್ ಮಗ ಇನ್ನೂ ಊರಿಗೆ ಬಂದಿಲ್ರಿ. ಅವನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡ್ಸಕ್ ನಿಂತತ್ ನೋಡ್ರಿ ಮುದುಕಿ.
ಏನಮ್ಮ ನೀವು ಚಂದಗೆ ಕೇಳಿಸ್ಕೋದಿಲ್ಲ ಬಿಡುದಿಲ್ಲ, ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟು ಸುಳ್ಳು ನಮ್ಮ ಟೈಮ್ ವೇಸ್ಟ್ ಮಾಡ್ತಿರಲ್ಲ.
ಏನ್ರಿ ಸಾಹೇಬ್ರ, ಬ್ಲಾಸ್ಟ್ ಆಕತ್ರಿ ಈಗ? ಎಷ್ಟೊತ್ತಿಗೆ ಆಕತ್ರಿ ಸಾಹೇಬ್ರ? ಅಯ್ಯೋ ಇವ, ನೀವಂತೂ ಹುಡ್ಕಾಕ್ ತಯಾರಿಲ್ರಿ. ನಾನು, ನನ್ನ ಸೊಸಿ, ನನ್ನ ಮಗ ಮೂರು ಮಂದಿ ಕೂಡ ಊರ ಬಿಟ್ಟೋಕೆ ತಗೋರಿ ನಾವು. ಬ್ಲಾಸ್ಟ್ ಆದ್ರೆ ಏನ್ ಮಾಡುದ್ರಿ? ಇಲ್ಲೇ ಸತ್ತೋಗುದು. ಜೀವಿದ್ರೆ ಹೆಂಗಾರ ಬದುಕ್ಬೋದ್ರಿ.
ನೋಡಿ, ಹಾಗೆ ಅಧಿಕಾರಿಗಳಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವ್ರ ಟೈಮ್ ವೇಸ್ಟ್ ಮಾಡೋದು ತುಂಬಾ ದೊಡ್ಡ ತಪ್ಪಮ್ಮ. ಈಗೇನೋ ಆ ಅಮ್ಮಂಗ ಕಿವಿ ಕೇಳಿಸೋದಿಲ್ಲ ಅಂತ ಹೇಳಿ ನಾ ಸುಮ್ಮನೆ ಹೊಂಟೇನ್ರಿ. ಇನ್ನೊಮ್ಮೆ ಈ ಥರ ಆಗದೆ ಇರೋ ಥರ ನೀವು ನೋಡ್ಕೋಬೇಕ್ರಿ.
ಆತ್ ತಗೋರಿ ಸಾಹೇಬ್ರ. ಇವ ಇವ ಹಾಳಾದ್ ಮುದುಕಿ, ನನ್ ಮಗ ಇನ್ನ ಮನಿಗೆ ಬರುಲೇನ ಪೊಲೀಸಿಗೆ ಪೊಲೀಸ್ ಸ್ಟೇಷನ್ಗೆ ಕಳ್ಸಾಕ್ ನಿಂತಲ್ಲಿವ ಇದು. ಇವ ಹೋಲ್ ಬಿಡ್ರಿ, ಆ ಅಮ್ಮಗ ಪಾಪ ಕಿವಿ ಕೇಳಿಸೋದಿಲ್ಲ ಆಕಿಗೆ. ಏನ್ ಮಾಡುದು? ನಾವೊಂದಂದ್ರೆ ತಾವೊಂದ್ ತಿಳ್ಕೊತಾ. ಇಷ್ಟಕ್ಕ ಮುಗಿತಲ್ಲ, ಹೋಲ್ ಬಿಡ್ರಿ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.